ಬನ್ನಿ ಇವಾಗ ಪ್ಲೇನ್ ಬ್ಲೌಸ್ ಕಟ್ಟಿಂಗ್ ಮಾಡೋಣ. ನಾವೇನು ಕಟ್ಟಿಂಗ್ ಮಾಡ್ಕೊಂಡಿದ್ವಿ ಅದು ಬ್ಯಾಕ್ ಏನಿದೆ ಒಂದೂವರೆ ಇಂಚ್ ಎಕ್ಸ್ಟ್ರಾ ಏನು ಬಿಟ್ಟಿರ್ತೀವಿ ಅದನ್ನು ನಾವು ಮೊದಲೇ ಐರನ್ ಮಾಡ್ಕೊಂಬಿಟ್ರೆ ಹೊಲಿವಾಗ ನಮಗೆ ತುಂಬ ಈಸಿ ಇರುತ್ತೆ. ಸೊ ಬ್ಯಾಕು ಅಷ್ಟೇ, ಹಾಗೆಯೇ ಸ್ಲೀವ್ ಕೂಡ ಅಷ್ಟೇ. ನಾವು ಏನು ಎಕ್ಸ್ಟ್ರಾ ಬಿಟ್ಟಿರ್ತೀವಿ ಬಟ್ಟೆ ಅದನ್ನು ಮೊದಲೇ ಐರನ್ ಮಾಡ್ಕೊಂಬಿಡ್ಬೇಕು. ಆಮೇಲೆ ಬ್ಲೌಸ್ ಫಿನಿಶ್ ಆದಮೇಲೆ ಎಮ್ಮಿಂಗ್ ಮಾಡ್ಕೋಬಹುದು. ಸೊ ಕೆಲಸ ಮಾಡುವಾಗ ಈಸಿ ಅನಿಸುತ್ತೆ. ಸೊ ಪಟ್ಟಿ ಏನಿದೆ ಅದನ್ನು ಅಷ್ಟೇ, ಪಟ್ಟಿ ಸಿಂಗಲ್ ಪಟ್ಟಿಗೆ ಎರಡು ಇಂಚ್ ತೊಗೊಂಡಿದ್ದೀನಿ, ಡಬಲ್ ಪಟ್ಟಿಗೆ ಫೋರ್ ಇಂಚ್ ತೊಗೊಂಡು ಆಫ್ ಮಾಡ್ಕೊಂಡಿದ್ದೀನಿ. ಸೊ ಅದೆರಡು ಪ್ರೆಸ್ ಮಾಡ್ಕೊಂಡಿದ್ದೀನಿ. ಈಗ ನಾವೇನು ಫ್ರಂಟ್ ಕಟ್ ಮಾಡ್ಕೊಂಡಿದ್ದೀವಿ, ಡಾಟ್ ಎಲ್ಲ ಮಾರ್ಕ್ ಮಾಡಿದ್ದೀವಿ, ಅದನ್ನು ಕರೆಕ್ಟಾಗಿ ಸ್ಟಿಚ್ ಆಗಬೇಕಾಗುತ್ತೆ. ಆ ನ್ಯಾಚ್ ಹೊಡೆದಿರೋದು ಹಾಗೆ ಡಾಟ್ ಪಾಯಿಂಟ್ ಏನಿದೆ ಅದೆಲ್ಲ ಕರೆಕ್ಟಾಗಿ ನೋಡಿಕೊಂಡು ನಿಧಾನ ಆದರೂ ಪರವಾಗಿಲ್ಲ ಕರೆಕ್ಟಾಗಿ ಕೊಡಿ. ಯಾಕಂದರೆ ಇದು ಪ್ಲೇನ್ ಬ್ಲೌಸ್ ಆಗಿರೋದ್ರಿಂದ ಜಾಸ್ತಿ ಜರುಗ್ತಾ ಇರುತ್ತೆ. ಸೊ ಕ್ವಾಲಿಟಿ ಮೇನ್ ಇದರಲ್ಲೇ ಹಾಳಾಗೋದು. ಸೊ ಹಂಗಾಗಿ ನೀಟಾಗಿ ಎಲ್ಲ ಅದು ನ್ಯಾಚೆಲ್ಲ ಕರೆಕ್ಟಾಗಿ ನೋಡಿಕೊಂಡು ಡಾಟ್ ಪಾಯಿಂಟು ಕರೆಕ್ಟಾಗಿ ನೋಡಿಕೊಂಡು ಡಬಲ್ ಸ್ಟಿಚ್ ಹಾಕ್ಕೊಂಡು ಹೊಲಿಬೇಕಾಗುತ್ತೆ. ನಾನೀಗ ವಿಡಿಯೋ ತುಂಬ ದೊಡ್ಡದಾಗುತ್ತೆ ಅಂತೇಳಿ ಸಿಂಗಲ್ ಸಿಂಗಲ್ ಹಂಗೆ ಹಾಕ್ತಾಯಿದ್ದೀನಿ. ಸೊ ರಫಿಂಗ್ ಎಲ್ಲ ಚೆನ್ನಾಗಿ ಮಾಡ್ಕೊಳ್ಳಿ. ಹೆಂಡ್ ಹತ್ರ ಬರುವಾಗ ಹೊಲಿಗೆ ಅನ್ನೋದು ತುಂಬ ದಿನ ಬಳಕೆ ಬರುತ್ತೆ. ಮತ್ತು ಹಾರ್ಮ್ ಹಾರ್ಮ್ ಹತ್ರ ಒಂದು ಡಾಟ್ ಬರುತ್ತಲ್ಲ ಅದನ್ನು ನೀಟಾಗಿ ಕೊಡಬೇಕು, ಯಾಕಂದರೆ ಅಲ್ಲಿ ರಿಂಕಲ್ಸ್ ಬರೋದು ಜಾಸ್ತಿ. ಸೊ ನೋಡಿ ಕಪ್ಸ್ ಅನ್ನೋದು ಈಗ ಎಷ್ಟು ನೀಟಾಗಿ ಬಂದಿದೆ. ಅದು ಏನು ಎಕ್ಸ್ಟ್ರಾ ಎರಡು ಎರಡೂವರೆ ಇಂಚದ ನ್ಯಾಚ್ ಹಿಡ್ದಿದ್ವಲ್ಲ ಅದನ್ನು ಕಟ್ ಮಾಡ್ಕೋಬೇಕು ಎಕ್ಸ್ಟ್ರಾ ಇರೋದನ್ನ. ಪಟ್ಟಿ ನೋಡ್ಕೊಳ್ಳಿ, ಇದು ತುಂಬ ಹುಷಾರಿದು. ಯಾಕಂದರೆ ಒಂದೊಂದ್ಸಲಿ ಲೆಫ್ಟು ರೈಟು ನಾವು ಕನ್ಫ್ಯೂಸ್ ಆಗಿಬಿಡ್ತೀವಿ ಯಾವ್ದು ಯಾವುದಕ್ಕೆ ಹಾಕಬೇಕು ಅಂತ. ಅದು ಈ ಥರ ಪ್ಲೇನ್ ಬ್ಲೌಸಲ್ಲೇ ಆಗೋದು. ನಮಗೆ ರಾಂಗ್ ಸೈಡು ರೈಟ್ ಸೈಡು ಇರೋ ಥರ ಫ್ಯಾಬ್ರಿಕ್ ಆದರೆ ಅಷ್ಟು ಕನ್ಫ್ಯೂಷನ್ ಇರಲ್ಲ. ಸೊ ಇದು ನೋಡ್ಕೋಬೇಕು ಯಾವ್ದು ಲೆಫ್ಟು ಯಾವ್ದು ರೈಟು ಅಂತ. ಪ್ಲೇನ್ ಆಗಿರೋದ್ರಿಂದ ನಾನು ನಾಲ್ಕೇ ಪೀಸ್ ತೊಗೊಂಡಿರೋದ್ರಿಂದ ಇದು ಒನ್ ಇಂಚ್ ಎಕ್ಸ್ಟ್ರಾ ಬಿಟ್ಕೊಂಡಿದ್ದೀನಿ, ಯಾಕಂದರೆ ಅದು ಒಳಗಡೆ ಚೆನ್ನಾಗಿರುತ್ತೆ ಅಂತ. ಲೈನಿಂಗ್ ಬ್ಲೌಸ್ ಆದರೆ ಆರು ಪೀಸ್ ಬೇಕಾಗುತ್ತೆ ಈ ಥರದ್ದು. ಇದು ಪ್ಲೈನ್ ಬ್ಲೌಸ್ ಅಂತ ನಾನು ನಾಲ್ಕೇ ತೊಗೊಂಡಿದ್ದೀನಿ, ಅದಕ್ಕೋಸ್ಕರ ಕೆಳಗಡೆ ಒನ್ ಇಂಚ್ ಎಕ್ಸ್ಟ್ರಾ ಬಿಟ್ಟು ಅಲ್ಲಿ ಸ್ಟಿಚ್ ಹಾಕ್ಕೊತಾ ಇದ್ದೀನಿ. ಅದು ಒಳಗಡೆ ಇರುತ್ತಲ್ಲ ಬಟ್ಟೆ, ಅದೊಂಚೂರು ದಪ್ಪ ಥರ ಬರುತ್ತೆ. ಸೊ ಪಟ್ಟಿ ಅನ್ನೋದು ಸ್ವಲ್ಪ ತಿಕ್ಕಾಗಿರುತ್ತೆ. ಸೊ ಅದಾದಮೇಲೆ ಅದಕ್ಕೆ ಕಿನ್ನರಿನೂ ಹಾಕಬೇಕು. ಸ್ಟಿಚ್ಗಳು ಜಾಸ್ತಿ ಬರಲಿ, ಕೆಲವರು ಕೆಲಸ ಬೇಗ ಆಗುತ್ತೆ ಅಂತ ಹಂಗಂಗೆ ಮಾಡಿಬಿಡ್ತಾರೆ. ಬೇಡ, ಒಂದೊಂದು ಸ್ಟಿಚ್ ಎಚ್ ಎಕ್ಸ್ಟ್ರಾ ಹಾಕೋದ್ರಿಂದ ಏನು ಪ್ರಾಬ್ಲಮ್ ಇಲ್ಲ, ಕ್ವಾಲಿಟಿ ಚೆನ್ನಾಗಿ ಬರುತ್ತೆ. ಬ್ಲೌಸ್ ಹೊಲ್ದ ಮೇಲೆ ಫಿನಿಶಿಂಗು ನೀಟಾಗಿ ಬರುತ್ತೆ. ಸೊ ಈಗ ಇದನ್ನು ನೋಡ್ಕೊಳ್ಬೇಕು. ಈಗ ಇದು ಯಾವ ಸೈಡು ನೋಡಿಕೊಂಡು ಅದು ಕರೆಕ್ಟಾಗಿ ಕೂರಿಸ್ಬೇಕು. ನಾವು ಫ್ರಂಟ್ ಪಾರ್ಟ್ ಏನು ಕಟ್ ಮಾಡ್ಕೊಂಡಿದ್ವಿ ಅದಕ್ಕೆ.
ಸೊ ಇದು ಬಿಗಿನರ್ಸ್ ಆದರೆ ಇದು ಕಚ್ಚಾ ಒಳಗಡೆ ಹೋಗೋ ಥರ ಹೊಲಿತಿದ್ದೀನಿ. ಬಿಗಿನರ್ಸ್ ಇಲ್ಲಿ ಕನ್ಫ್ಯೂಸ್ ಆಗ್ಬೋದು. ಒಂದು ಎರಡು ಮೂರು ಸಲ ನೋಡಿ. ಆ್ಯಕ್ಚುಲಿ ಇದು ಕರೆಕ್ಟಾಗಿರೋ ಮೆಥಡು. ಕಚ್ಚಾ ನೀಟಾಗಿ ಒಳಗಡೆ ಹೋಗಬೇಕು, ಹೊರಗಡೆ ಬಿಟ್ಟರೆ ನಾವಲ್ಲಿ ಮತ್ತೆ ಇದು ಮಾಡಿಸ್ಬೇಕಾಗುತ್ತೆ, ಓವರ್ಲಾಕ್ ಮಾಡಿಸ್ಬೇಕಾಗುತ್ತೆ. ಅದು ಬ್ಲೌಸು ನೋಡೋಕೆ ಅಷ್ಟು ಚೆನ್ನಾಗಿರಲ್ಲ. ಈ ಜರಿ ಬಟ್ಟೆ ಅಂಥದ್ದೆಲ್ಲ ಇದ್ದಾಗ ಅದು ಚುಚ್ತಾ ಇರುತ್ತೆ ಅಲ್ಲಿ. ಸೊ ಹಂಗಾಗಿ ಕಚ್ಚಾ ಒಳಗಡೆ ಹೋಗೋ ಥರನೇ ಕಲೀರಿ. ಒಂದೆರಡು ಸಲ ನೋಡಿದ್ರೆ ಅದು ನಿಮ್ಗೆ ಅಭ್ಯಾಸ ಆಗುತ್ತೆ. ನೀಟಾಗಿ ಕೂರಿಸ್ಬೇಕು ಎಳೆದು. ಪಟ್ಟಿನೂ ಮತ್ತು ಫ್ರಂಟ್ ಪಾರ್ಟ್ ಏನಿದೆ ಅದೆರಡು ಕರೆಕ್ಟಾಗಿ ಮ್ಯಾಚ್ ಆಗೋ ಥರ ನೋಡಬೇಕು. ಒಂದು ಪಟ್ಟಿಗೆ ಮೇಲ್ಗಡೆ ಫ್ರಂಟ್ ಬರುತ್ತೆ, ಇನ್ನೊಂದು ಪಟ್ಟಿಗೆ ಕೆಳಗಡೆ ಫ್ರಂಟ್ ಹೋಗುತ್ತೆ. ಆ ಥರ ನೋಡ್ಕೊಂಡು ಕೊಡಬೇಕು. ಕೆಳಗಡೆ ಬಟ್ಟೆ ಎರಡು ಸಮ ಮಾಡ್ಕೊಂಡು ಕೊಡಿ, ಅಪ್ಪು ಡೌನ್ ಎಲ್ಲ ಜಾಸ್ತಿ ಕೊಡಬಾರ್ದು. ಈ ಥರ ನೀಟಾಗಿ ಬರಬೇಕು. ಸೊ ಫ್ರಂಟ್ ಏನಿದೆ ಅದನ್ನು ಫೋಲ್ಡ್ ಮಾಡ್ಕೊಂಡು ಒಳಗಡೆ ಇಟ್ಕೊಂಡು ಕೆಳಗಡೆ ಪಟ್ಟಿ ಮೇಲ್ಗಡೆ ಪಟ್ಟಿ ನೀಟಾಗಿ ಸಮ ಬರಬೇಕು. ಅಪ್ ಡೌನ್ ಹೋಗ್ಬಾರ್ದು ಆ ಕಡೆ ಈ ಕಡೆ. ಆ ಥರ ಮಾಡಿಕೊಂಡು ನೀಟಾಗಿ ಹೊಲಿಬೇಕಾಗುತ್ತೆ ನಾವು. ಸೊ ಸೆಕೆಂಡು ಅಷ್ಟೇ ಸೇಮ್ ಅದೇ ಥರನೇ ಮಾಡ್ಕೊಬೇಕು. ಪಟ್ಟಿ ಕೂರಿಸೋದು ಸ್ಟಾರ್ಟಿಂಗಲ್ಲಿ ಸ್ವಲ್ಪ ನಿಮಗೆ ಕಷ್ಟ ಆಗ್ಬೋದು, ಬಟ್ ಅದೇನೋ ಅಷ್ಟೇನು ಕಷ್ಟ ಇರಲ್ಲ, ನೋಡ್ಕೊಬೇಕಷ್ಟೇ ನೀವು. ಲೆಫ್ಟು ರೈಟು ಅದು ಸ್ವಲ್ಪ ಮಿಸ್ ಆಗುತ್ತೆ. ನೀವು ಮಿಸ್ ಆಗುತ್ತೆ ಅನ್ನೋದಾದ್ರೆ ಬರ್ಕೊಂಬಿಡಿ ಫಸ್ಟೇ, ಯಾವ್ದು ಲೆಫ್ಟು ಯಾವ್ದು ರೈಟು ಅಂತ. ಸೊ ಈ ಥರ ಫಿನಿಶ್ ಆದಮೇಲೆ ಇದು ರೌಂಡ್ ಸ್ಟಿಚ್ ಬಂದಿರೋದ್ರಿಂದ ಒಂದೊಂದು ನ್ಯಾಚ್ ಹಾಕ್ಕೋಬೇಕಾಗುತ್ತೆ, ಹುಷಾರು. ಮತ್ತು ಸ್ಟಿಚ್ ಮೇಲೆಲ್ಲ ಹೋಗ್ಬಾರ್ದು, ಅದು ಚಿಕ್ಕದಾಗಿ ಒಂದೊಂದು ನ್ಯಾಚ್ ಹೊಡ್ಕೊಂಡ್ರೆ ಅದು ತಿರುಗಿಸಿದಾಗ ಅದು ಸುಕ್ಕಿಲ್ದಂಗೆ ನೀಟಾಗಿ ಬರುತ್ತೆ. ಅದು ನೋಡ್ಬೋದು ಈಗ ಎಷ್ಟು ನೀಟಾಗಿ ಬಂದಿದೆ ಅದು ಅಂತ. ಈಗ ಪಟ್ಟಿ ಕೊಡೋಣ ಅದಕ್ಕೆ, ಸಿಂಗಲ್ ಪಟ್ಟಿ ಅಂದರೆ ಉಕ್ಕು ಪಟ್ಟಿ ಕೊಡೋಣ. ಉಕ್ಕು ಪಟ್ಟಿ ಈ ಥರ ಎರಡು ಇಂಚು ತೊಗೊಂಡು ಫೋಲ್ಡ್ ಮಾಡ್ಕೊಂಡಿದ್ರೆ ನಮಗೆ ತಿರುಗಿಸುವಾಗ ಈಸಿ ಆಗುತ್ತೆ. ಇನ್ನೊಂದು ಫೋಲ್ಡು ಮತ್ತೊಂದು ಫೋಲ್ಡ್ ಅಂತ ಏನಿರಲ್ಲ. ಈ ಥರ ಟೂ ಇಂಚ್ ತೊಗೊಂಡು ಫೋಲ್ಡ್ ಮಾಡಿಕೊಂಡು ಕಚ್ಚಾ ಆ ಕಡೆ ಹೋಗೋ ಥರ ಸ್ಟಿಚ್ ಹಾಕ್ಕೊಂಡ್ರೆ ಡೈರೆಕ್ಟಾಗಿ ತಿರುಗಿಸ್ಬಿಟ್ಟು ಹೊಲ್ಕೊಂಬಿಡ್ಬೋದು. ಸೊ ಇವಾಗ ಹೈ ಪಟ್ಟಿ ಕೊಡಬೇಕು. ಹೈ ಪಟ್ಟಿ ಉಲ್ಟಾ ಸೈಡಿಂದಾನೇ ಕೊಡಬೇಕು, ಉಕ್ಕು ಪಟ್ಟಿ ಸೀದಾ ಸೈಡಿಂದ ಕೊಡಬೇಕಾಗುತ್ತೆ. ನನಗೆ ಉಕ್ಕು ಪಟ್ಟಿ ಕಟ್ ಮಾಡ್ಕೊಂಡಿರೋದೇನೋ ಅದು ಲೆಂತ್ ಕಡಿಮೆ ಆಗಿದೆ ಅಂತ ಬೇರೆ ಕಟ್ ಮಾಡ್ಕೋತಾ ಇದ್ದೀನಿ. ಸೊ ಮೊದಲೇ ನೋಡಿ ಎಕ್ಸ್ಟ್ರಾನೇ ತೊಗೊಳ್ಳಿ, ಆಮೇಲೆ ಎಕ್ಸ್ಟ್ರಾ ಇದ್ದರೆ ಕಟ್ ಮಾಡ್ಕೋಬೋದು.
ಕೆಳಗಡೆ ಮೇಲ್ಗಡೆ ಇದು ಐ ಪಟ್ಟಿ ಮಾಡುವಾಗ ಕೆಳಗಡೆ ಫ್ಯಾಬ್ರಿಕ್ ಎಳೆದು ಕೊಡಿ, ಯಾಕಂದರೆ ಉಕ್ಕು ಪಟ್ಟಿ ಇದು ಐ ಪಟ್ಟಿ ಯಾವಾಗೂ ಹೆಚ್ಚು ಕಮ್ಮಿ ಬರ್ತಾ ಇರುತ್ತೆ. ಎಲ್ಲದಕ್ಕೂ ಡಬಲ್ ಸ್ಟಿಚ್ ಹಾಕೋಬೇಕು. ಕಿನ್ನರಿ ಅದೆಲ್ಲ ಏನಿರುತ್ತೆ ಹಾಕ್ಕೊಂಡ್ರೇ ಅದು ನೀಟಾಗಿ ಬರೋದು. ಇದು ಫ್ಯಾಬ್ರಿಕ್ ತುಂಬ ತೆಳು ಇರುತ್ತೆ, ಫಿಟ್ಟಿಂಗ್ ಅನ್ನೋದು ಇದರಲ್ಲೇ ಜಾಸ್ತಿ ಹಾಳಾಗೋದು. ಲೈನಿಂಗ್ ಬ್ಲೌಸಲ್ಲಿ ಹೆಂಗೆ ಬೇಕಾದ್ರೂ ಹೊಲಿಬೋದು. ಈ ಥರ ಕಿನ್ನರಿಗಳೆಲ್ಲ ಹಾಕ್ಕೊತಾ ಇರಬೇಕು. ಈಗ ನೋಡಿ, ಈ ಥರ ಫೋಲ್ಡ್ ಮಾಡಿ ಡೈರೆಕ್ಟಾಗಿ ಹೊಲ್ದು ಬಿಡ್ಬೋದು. ಸೊ ಇದು ಕಷ್ಟ ಏನಿಲ್ಲ. ಮೋಸ್ಟ್ಲಿ ನಾನು ಕ್ಯಾಮ್ರಾ ರಾಂಗ್ ಡೈರೆಕ್ಷನಲ್ಲಿ ಇಟ್ಟಿದ್ದೀನಿ, ನಿಮ್ಗೆ ಪರ್ಫೆಕ್ಟಾಗಿ ಗೊತ್ತಾಗ್ತಾ ಇಲ್ಲ ಅನಿಸುತ್ತೆ. ಓಕೆ, ನಾನು ಮುಂದೆ ತುಂಬ ವಿಡಿಯೋಸ್ ಎಲ್ಲ ಮಾಡ್ತೀನಿ, ಆವಾಗ ಕ್ಲಿಯರಾಗಿ ತೋರಿಸ್ತೀನಿ. ಇದರಲ್ಲಿ ಏನೂ ಅಷ್ಟು ನಿಮ್ಗೆ ಗೊತ್ತಾಗ್ತಿಲ್ಲ ಅನಿಸುತ್ತೆ. ಸೊ ನಾನು ಇಪ್ಪತ್ತು ನಿಮಿಷದಲ್ಲಿ ಹೊಲಿಬೇಕು ಅಂದ್ಕೊಂಡು ಕೂತ್ಕೊಂಡೆ, ಅದನ್ನು ನೋಡಿದ್ರೆ ನಲ್ವತ್ತು ನಿಮಿಷ ಆಗೋಯ್ತು. ಸೊ ಫಾಸ್ಟ್ ಮಾಡಿ ಹಾಗೆ ವಾಯ್ಸ್ ಕೊಡ್ತಾಯಿದ್ದೀನಿ. ಇದೇನು ನಿಮಗೆ ಡೀಟೇಲಾಗಿ ಬೇಕಂದರೆ ನಾನು ನೆಕ್ಸ್ಟು ಒಂದು ವಿಡಿಯೋ ಮಾಡ್ತೀನಿ. ನೋಡಿ, ಉಕ್ಪಟ್ಟಿ ಐಪಟ್ಟಿ ನಮ್ಮದು ರೆಡಿಯಾಗಿದೆ. ಸೊ ಈಗ ನಾವೇನು ಪೈಪಿಂಗಿಗೆ ಒನ್ ಇಂಚ್ ಕಟ್ ಮಾಡ್ಕೊಂಡಿದ್ವಿ, ಅದನ್ನು ನಾವು ಕ್ರಾಸ್ ಕಟ್ಟಿಂಗ್ ಮಾಡಿಕೊಂಡು ಜಾಯಿಂಟ್ ಮಾಡಬೇಕಾಗುತ್ತೆ. ಕ್ರಾಸ್ ಕಟ್ಟಿಂಗ್ ಮಾಡ್ಕೊಳ್ಳೋದು ಯಾಕೆ ಅಂದರೆ ಅದು ಒಂದೇ ಕಡೆ ದಪ್ಪ ಬರೋದು ಅವಾಯ್ಡ್ ಆಗುತ್ತೆ. ಪೈಪಿಂಗ್ ಕೊಡುವಾಗ ನಾವು ಸ್ಟ್ರೈಟ್ ಹೊಲ್ಕೊಂಬಿಟ್ರೆ ಒಂದೇ ಕಡೆ ದಪ್ಪ ಬಂದುಬಿಡುತ್ತೆ ತಿರುಗಿಸಿ ಹೊಲ್ದಾಗ. ಅದು ಅವಾಯ್ಡ್ ಆಗಲಿ ಅಂತ ನಾವು ಕ್ರಾಸ್ಗೆ ಹಾಕಿ ಕೊಡೋದು. ಇದು ಮೇಯ್ನ್ ನೋಡ್ಕೊಬೇಕು ಪೈಪಿಂಗ್ ಕೊಡೋಕೆ ಮುಂಚೆ ಸರಿ ಇದೆಯಾ ಅಂತ. ಅದು ಯಾವಾಗೂ ಸ್ವಲ್ಪ ಲೈಟಾಗಿ ಹೆಚ್ಚು ಕಮ್ಮಿನೇ ಬರುತ್ತೆ, ಅದನ್ನು ಕಟ್ ಮಾಡ್ಕೊಬೇಕು ಮೊದಲೇ. ಪೈಪಿಂಗ್ ಆದಮೇಲೆ ಹೆಚ್ಚು ಕಮ್ಮಿ ಇದ್ದರೆ ಅದು ಫಿನಿಶಿಂಗ್ ಹಾಳಾಗುತ್ತೆ. ಅದಕ್ಕೆ ಮೊದಲೇ ನೋಡಿಕೊಂಡು ಆಮೇಲೆ ಫ್ರಂಟು ಬ್ಯಾಕ್ ಅಟ್ಯಾಚ್ ಮಾಡ್ಕೊಂಡು ಪೈಪಿಂಗ್ ಕೊಡಬೇಕಾಗುತ್ತೆ. ಸೊ ನನ್ನ ಫ್ರಂಟು ಯಾಕೆ ಇಷ್ಟು ದೊಡ್ಡದು ಬರುತ್ತೆ ಅಂದರೆ ನಂದು ಅಬ್ನಾರ್ಮಲ್ ಬಾಡಿನೇ. ಸೊ ನನ್ನ ಶೋಲ್ಡರ್ ಬಂದು ತುಂಬ ಚಿಕ್ಕದಿದೆ, ಬ್ರಸ್ಟ್ ಬಂದು ತುಂಬಾ ಹೆವಿ ಇದೆ, ನನ್ನ ಹೈಟ್ಗಿಂತ ಜಾಸ್ತಿ ಇದೆ. ಹಾಗಾಗಿ ನಾನು ಫ್ರಂಟಲ್ಲಿ ಇಷ್ಟೊಂದು ಬದಲಾವಣೆ ಮಾಡ್ಕೊಂಡಿದ್ದೀನಿ. ಇವಾಗ ನನಗದು ಪರ್ಫೆಕ್ಟಾಗಿದೆ. ಮೊದಲು ನನಗೆ deep neck ಹಾಕೋಕ್ಕೆ ಆಗ್ತಿರ್ಲಿಲ್ಲ. ಏನು ಪ್ರಾಬ್ಲಮ್ ಆಗುತ್ತೆ ಅಂದರೆ ಹಾರ್ಮೋಲ್ ಹತ್ರ ಟೈಟ್ ಮಾಡೋಕ್ಕೆ ಹೋದರೆ ಬಸ್ಟ್ ಹತ್ರನೂ ಟೈಟ್ ಆಗಿಬಿಡುತ್ತೆ. ಆರ್ಮೋಲ್ ಹತ್ರ ಲೂಸ್ ಮಾಡಿಕೊಂಡ್ರೆ ಅದು ಅದು ಫಿನಿಶಿಂಗೇ ಚೆನ್ನಾಗಿ ಕಾಣಿಸಲ್ಲ. ಆ ಥರ ಪ್ರಾಬ್ಲಮ್ ಇರೋದ್ರಿಂದ ನಾನು ಈ ಥರ ಶೋಲ್ಡರ್ನ ಹೆಚ್ಚು ಕಮ್ಮಿ ಮಾಡ್ಕೊಂಡಿದ್ದೆ. ಬಟ್ ನನಗೇನು ಶೋಲ್ಡರ್ ಡ್ರಾಪ್ ಆಗೋದು ಆ ಥರ ಪ್ರಾಬ್ಲಮ್ ಏನೂ ಬಂದಿಲ್ಲ. ಸೊ ನಾನು ಕಸ್ಟಮರ್ ಮೇಲೂ ಅದನ್ನು ಟ್ರೈ ಮಾಡಿದ್ದೀನಿ, ಅವ್ರ ಕಡೆಯಿಂದನೂ ಏನೂ ಕಂಪ್ಲೇಂಟ್ ಬಂದಿಲ್ಲ. ಈಗ ನೆಕ್ಸ್ಟು ಯಾರು ಬಂದು ಡೀಪ್ ಕೇಳ್ತಾರೆ ಅವ್ರಿಗಿದೇ ಮಾಡೋಣ ಅಂತಿದ್ದೀನಿ. ಇನ್ನೊಂದು, ಈ ಮೆಥಡು ಎಲ್ಲರಿಗೂ ಯೂಸ್ ಮಾಡಬೇಕು ಅಂತ ಏನಿಲ್ಲ. ಯಾರಿಗೆ ಈ ಥರ ಅಬ್ನಾರ್ಮಲ್ ಬಾಡಿ ಇರುತ್ತೆ ಅವ್ರ ಮೇಲೆ ಮಾತ್ರ ಈ ಥರ ಮಾಡಬೇಕಾಗುತ್ತೆ. ಇಲ್ಲಾಂದರೆ ನಾವು ನಾರ್ಮಲ್ ಕಟ್ಟಿಂಗೇ ಮಾಡ್ಕೋಬಹುದು.
ಪೈಪಿಂಗ್ ಎಲ್ಲ ನೀಟಾಗಿ ಜಾಯಿಂಟ್ ಮಾಡ್ಕೋಬೇಕು. ಎಕ್ಸ್ಟ್ರಾ ಏನಿದೆ ಅದೆಲ್ಲ ಕಟ್ ಮಾಡಿಕೊಂಡ್ರೆ ಅದು ನೀಟಾಗಿ ಕೂರುತ್ತೆ. ಸ್ಲೀವ್ ಕೂರ್ಸೋಣ ಇವಾಗ. ಇದರಲ್ಲಿ ಒಂದು ಸ್ಲೀವ್ಗೆ ನೀವು ಫ್ರಂಟು ಬ್ಯಾಕ್ ಕೊಡೋದ್ರಿಂದ ಸ್ಲೀ ತಿರುಗ್ಸೋಕ್ಕೆ ಈಸಿ ಆಗುತ್ತೆ ನಮಗೆ. ಯಾಕಂದರೆ ಬಿಗಿನರ್ಸ್ಗೆ ಕೈ ಇನ್ನೂ ಸೆಟ್ ಆಗಿರಲ್ಲ, ಅವರು ಸ್ಲೀವ್ನ ಬಾಡಿ ಕೂರ್ಸೋದಕ್ಕೆ ತುಂಬ ಕಷ್ಟ ಆಗುತ್ತೆ. ಅದು ಅವ್ರು ಕರೆಕ್ಟಾಗಿ ಬರಲ್ಲ. ಸ್ಲೀವು ಮತ್ತು ಫ್ರಂಟು ಬ್ಯಾಕ್ ಏನಿದೆ ಅದು ಒಂದೇ ಸಮ ಬರಲ್ಲ ಅವ್ರಿಗೆ, ಅಲ್ಲಿ ರಿಂಕಲ್ ಸ್ಟಾರ್ಟ್ ಆಗಿಬಿಡುತ್ತೆ. ಅದು ಬರಬಾರ್ದು ಅಂದರೆ ಈ ಮೆಥಡ್ ಫಾಲೋ ಮಾಡಿ. ಕೆಳಗಡೆ ರೈಟ್ ಸೈಡಲ್ಲಿ ಸ್ಲೀವ್ ಹಾಕೊಳ್ಳಿ, ರಾಂಗ್ ಸೈಡಿಂದ ಮೇಲೆ ಫ್ರಂಟ್ ಬ್ಯಾಕ್ ಏನು ಅಟ್ಯಾಚ್ ಮಾಡ್ಕೊಂಡಿದ್ದೀವಿ ಅದನ್ನು ಕೊಡ್ತಾ ಹೋಗಿ, ಅದು ತಿರುಗ್ಸೋದು ತುಂಬ ಈಸಿ ಇರುತ್ತೆ. ಇನ್ನೊಂದು ಸೆಂಟ್ರ್ ಕರೆಕ್ಟಾಗಿ ನೋಡಿ ಪಿನ್ ಹಾಕೊಂಡ್ಬಿಡ್ಬೇಕು, ಇಲ್ಲ ಆವಾಗನೇ ನಮಗೆ ಸೆಂಟ್ರ್ ಅನ್ನೋದು ಸೆಂಟ್ರಿಗೆ ಕರೆಕ್ಟಾಗಿ ಕೂರುತ್ತೆ. ಅಲ್ಲಿ ಹೆಚ್ಚು ಕಮ್ಮಿ ಬರಬಾರ್ದು ನಮಗೆ. ಸೆಂಟ್ರಲ್ಲಿ ಸ್ಲೀವ್ ಸೆಂಟ್ರ್ ಏನಿದೆ ಮತ್ತು ಫ್ರಂಟು ಬ್ಯಾಕು ಸೆಂಟರ್ ಏನಿದೆ ಅದು ಅದಕ್ಕೆ ಕರೆಕ್ಟಾಗಿ ಮ್ಯಾಚ್ ಆಗಬೇಕು. ಸೊ ಇದು ಪರ್ಫೆಕ್ಟಾಗಿ ಕಟ್ ಮಾಡ್ಕೊಂಡಿರೋದ್ರಿಂದ ಸ್ಲೀವ್ ನನಗೆ ಯಾವತ್ತೂ ಹೆಚ್ಚು ಕಮ್ಮಿ ಬರಲ್ಲ. ಕೆಲವೊಂದು ಸಲ ಸ್ಲೀವ್ ಹೆಚ್ಚು ಕಮ್ಮಿ ಆಗುತ್ತೆ. ಸೊ ಆ ಥರ ಆಗಬಾರ್ದು ಅಂದರೆ ಅದಕ್ಕೆ ಆವಾಗ ನಮ್ಗೆ ಗೊತ್ತಾಗಲ್ಲ, ನಾವು ಸೈಡಿಂದ ಕೊಟ್ಕೊಂಡು ಹೋಗ್ಬಿಟ್ರೆ ಅದು ಪ್ರಾಬ್ಲಮ್ ಆಗಿಬಿಡುತ್ತೆ. ಆ ಸೆಂಟ್ರು ಸೆಂಟ್ರಿಗೆ ಸರಿಯಾಗಿ ಕೂರಲ್ಲ, ಆವಾಗ ನಮ್ಮ ಹಾರ್ಮೋಲ್ ಹತ್ರ ಎಲ್ಲ ಫುಲ್ ಪ್ರಾಬ್ಲಮ್ ಆಗಿಬಿಡುತ್ತೆ. ಆ ಸೈಡ್ ಈ ಸೈಡ್ ಹೆಚ್ಚು ಕಮ್ಮಿ ಬಂದರೂ ಪರವಾಗಿಲ್ಲ. ಸೊ ನನಗೆ ಆಲ್ರೆಡಿ ಬಟ್ಟೆ ಕಡಿಮೆ ಇತ್ತು ಅಂತ ನಾವು ಒಂದೂವರೆ ಇಂಚೇ ತೊಗೊಂಡಿದ್ದೆ, ಹಾಗಾಗಿ ಸೆಂಟ್ರಿಂದಾನೇ ತೊಗೊಂಡ್ರೆ ಆ ಕಡೆ ಈ ಕಡೆ ಅರ್ಧ ಇಂಚು ಎಕ್ಸ್ಟ್ರಾ ಬರುತ್ತೆ ಇದು ಫ್ರಂಟು ಬ್ಯಾಕು. ಅದನ್ನೆಲ್ಲ ಗಮನದಲ್ಲಿ ಇಟ್ಕೊಂಡು ಸೆಂಟ್ರಿಂದಾನೇ ಕೊಡಿ. ಎಲ್ಲ ಡಬಲ್ ಸ್ಟಿಚ್ ಹಾಕ್ಕೊಳ್ಳಿ, ನಾನು ಸಿಂಗಲೇ ಹಾಕೋತಾ ಇದ್ದೀನಿ. ಮಿಷಿನಿಂದ ಈ ಥರ ಪದೇ ಪದೇ ಥ್ರೆಡ್ ಈಚೆ ಬರುತ್ತೆ ಅಂದರೆ ನೀವು ಒಂದರಿಂದ ಒಂದು ಬಟ್ಟೆ ಕೊಡ್ತಾ ಆಮೇಲೆ ಕಟ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಮ ಬರೀ ಥ್ರೆಡ್ ಹಾಕೋದೇ ಆಗ್ತಾ ಇರುತ್ತೆ. ಸೊ ನೋಡಿ, ಸೆಂಟ್ರು ಸೆಂಟ್ರು ನೋಡ್ಕೊಂಡು ನಾನು ಪಿನ್ ಹಾಕೋತಿದ್ದೀನಿ, ಜರುಗಬಾರ್ದು ಆ ಕಡೆ ಈ ಕಡೆ ಸ್ಲೀವ್ ಕೂರಿಸುವಾಗ ಅಂತ. ಸೊ ನ್ಯಾಚ್ ಏನು ಹೊಡೆದಿದ್ದೀವಿ ನಾವು, ಆ ನ್ಯಾಚು ಈ ನ್ಯಾಚು ಕರೆಕ್ಟಾಗಿ ಇಡಬೇಕು. ಸೊ ಸೈಡ್ ಸರಿ ಬರುತ್ತೆ ಅಂತ ಸೈಡಿಂದ ತೊಗೊಂಡೋಗೋದಲ್ಲ, ನ್ಯಾಚ್ ನ್ಯಾಚು ಕರೆಕ್ಟಾಗಿದ್ದು ಸೇರಿಸ್ಬೇಕು. ಕರೆಕ್ಟಾಗಿ ಕೊಡಿ, ಕೆಳಗೆ ಮೇಲೆ ಇರೋ ಬಟ್ಟೆ ಆ ಕಡೆ ಈ ಕಡೆ ಹೋಗದೆ ಇರೋ ಥರ ಎರಡು ಸಮವಾಗಿ ಸಿಗಬೇಕು. ಜಾಸ್ತಿ ಎಳೆದು ಎಲ್ಲ ಕೂರಿಸ್ಬಾರ್ದು, ಸ್ಲೀವ್ ಹತ್ರ ಎಲ್ಲ ಫ್ರೀಯಾಗೇ ಬಿಡಬೇಕು, ಎರಡು ಬಟ್ಟೆನೂ ಫ್ರೀಯಾಗೇ ತೊಗೋಬೇಕು.
ಮತ್ತು ಈ ಡಾಟ್ಗಳೆಲ್ಲ ನಾವು ಯಾವ ಏನು ಹಿಡ್ದಿರ್ತೀವಿ ಇದೆಲ್ಲ ಈ ಕಡೆ ಡೈರೆಕ್ಷನಲ್ಲೇ ಇರಬೇಕು ಅಂತ ಒಂದು ರೂಲ್ಸ್ ಇದೆ. ಅದು ಏನಂದರೆ ನಾವು ಕೆಳಗಡೆ ಎರಡು ಇಂಚ್ ಡಾಟ್ ಏನು ತೊಗೊಂಡಿರ್ತೀವಿ ಅದು ನಮ್ಮ ಸ್ಟಿಚಿಂಗ್ ಸೈಡ್ ಏನು ಹೋಗುತ್ತೆ ಆ ಸೈಡ್ ಹೋಗಬೇಕು. ಮತ್ತು ಫ್ರಂಟಲ್ಲಿ ಉಕ್ಪಟ್ಟಿ ಹತ್ರ ಏನು ಡಾಟ್ ಹಿಡಿತೀವಿ ಅದು ಮೇಲ್ಗಡೆ ಹೋಗಬೇಕು. ಮತ್ತು ಹಾರ್ಮ್ ಹತ್ರ ಏನಿದೆ ಅದು ಅದು ಕೂಡ ಮೇಲ್ಗಡೆನೇ ಹೋಗಬೇಕು. ಈ ಥರ ನೋಡಿಕೊಂಡ್ರೆ ಡಾಟ್ ಎಲ್ಲೂ ಏನು ಪ್ರಾಬ್ಲಮ್ ಬರಲ್ಲ. ಸೊ ಇವಾಗ ಪೈಪಿಂಗ್ ಕೊಡೋಣ. ಸೊ ಬಿಗಿನರ್ಸ್ಗೆ ಪೈಪಿಂಗ್ ಅನ್ನೋದು ತುಂಬ ಕಷ್ಟ ಇರುತ್ತೆ. ಅದರಲ್ಲೂ ಈ ಥರ ಪ್ಲೇನ್ ಬಟ್ಟೆಗೆ ಅವ್ರು ಪೈಪಿಂಗ್ ಕೊಡೋಕೆ ಹೋದರೆ ಪೈಪಿಂಗೇ ಹಾಳಾಗುತ್ತೆ. ಹಂಗಾಗಿ ಅವ್ರು ಏನು ಒಂದು ಇಂಚು ತೊಗೊಂಡಿದ್ದೀವಿ ನಾವು, ಅದನ್ನು ಮಧ್ಯಕ್ಕೆ ಕರೆಕ್ಟಾಗಿ ಐರನ್ ಮಾಡ್ಕೊಳ್ಳಿ. ಐರನ್ ಮಾಡಿಕೊಂಡು ಪಟ್ಟಿ ಥರ ಕೊಡಿ. ಕೆಳಗಡೆ ಕೆಳಗಡೆ ಫ್ಯಾಬ್ರಿಕ್ ಮೇಲೆ ಈ ಪಟ್ಟಿ ಇಟ್ಬಿಟ್ಟು ಒಂದು ಟೆನ್ಷನ್ ಲೆಕ್ಕ ಇಟ್ಕೊಂಡು ಕರೆಕ್ಟಾಗಿ ಅದೇ ಅಳತೆನಲ್ಲಿ ಹೊಲ್ಕೊಂಡು ಹೋದರೆ ನಮಗೆ ಅದನ್ನು ತಿರುಗಿಸ್ಬಿಟ್ಟು ಒಂದು ಕಿನಾರಿ ಹಾಕಿ ಐರನ್ ಮಾಡ್ಕೊಂಡು ನೀಟಾಗಿ ಹೆಮ್ಮಿಂಗ್ ಮಾಡಿಬಿಡ್ಬೋದು. ಸೊ ಅವ್ರು ಪೈಪಿಂಗ್ ಕೊಡೋ ಪೈಪಿಂಗ್ ಕೊಡೋ ಸಾಹಸಕ್ಕೆ ಹೋಗ್ಬಾರ್ದು ಸ್ಟಾರ್ಟಿಂಗೇನೆ. ಪ್ಲೈನ್ ಬ್ಲೌಸಲ್ಲಿ. ಮತ್ತು ಇನ್ನೊಂದು ವಿಷಯ, ಕೆಳಗಡೆ ಫ್ಯಾಬ್ರಿಕ್ ಏನಿರುತ್ತೆ ಅದನ್ನು ಎಳಿಲೇಬಾರ್ದು, ಅದು ಲೂಸ್ ಬಂದ್ಬಿಡುತ್ತೆ. ಪೈಪಿಂಗ್ ಪಟ್ಟಿ ಏನಿದೆ ಅದನ್ನು ಲೈಟಾಗಿ ಎಳೆದು ಎಳೆದು ಕೊಡಬೇಕಾಗುತ್ತೆ. ಆವಾಗ ನಮಗೆ ಡಿಫ್ರೆನ್ಸ್ ಏನಿರುತ್ತೆ ಅಂದರೆ ಒಂದು ಕಾಲು ಇಂಚು ಡಿಫ್ರೆನ್ಸಲ್ಲಿ ಅದು ಟೈಟಾಗಿ ಎಳೆದು ಹಿಡ್ಕೊಂಡಿರುತ್ತೆ. ನಮಗೆ ಶೋಲ್ಡ್ರ್ ಡ್ರಾಪ್ ಆಗದೆ ಇರೋದಕ್ಕೆ ಅದು ಕೂಡ ಕಾರಣ ಆಗುತ್ತೆ. ನಾವು ಪೈಪಿಂಗ್ ನೀಟಾಗಿ ಎಳೆದು ಕೊಡಬೇಕು, ಅದು ಕರೆಕ್ಟಾಗಿ ಚೆನ್ನಾಗಿ ಕೂರುತ್ತೆ. ಆವಾಗ ಪೈಪಿಂಗ್ ಕೆಲವರು ಎರಡೇ ಹೊಲಿಗೆನಲ್ಲಿ ಕಂಪ್ಲೀಟ್ ಮಾಡ್ತಾರೆ. ಅಂದರೆ ಫೋಲ್ಡ್ ಮಾಡ್ಕೊಂಡು ಫಸ್ಟ್ ಒಂದ್ಸಲ ಹೊಲ್ದ್ಬಿಟ್ಟು ಆಮೇಲೆ ತಿರುಗಿಸ್ಬಿಟ್ಟು ಇನ್ನೊಂದು ಹಾಕ್ಬಿಡ್ತಾರೆ. ಅದು ಫುಲ್ ಎಕ್ಸ್ಪೀರಿಯೆನ್ಸ್ ಇರೋರು ಮಾಡ್ಬೋದು. ಹೊಸಬ್ರು ಯಾರಿದ್ದಾರೆ ಅವರು ಆ ಥರ ಎಲ್ಲ ಶಾರ್ಟ್ ಕಟ್ ಯೂಸ್ ಮಾಡೋದು ಬೇಡ. ಒಂದು ಮೂರು ಮೂರು ಹೊಲಿಗೆ ಹಾಕಿದ್ರೂ ಪರವಾಗಿಲ್ಲ, ಟೈಮ್ ಸ್ವಲ್ಪ ಜಾಸ್ತಿ ಸ್ಪೆಂಡ್ ಆದರೂ ಪರವಾಗಿಲ್ಲ. ಎಲ್ಲ ರೂಲ್ಸ್ ಫಾಲೋ ಮಾಡಿ ಕರೆಕ್ಟಾಗಿ ಹೊಲೀರಿ, ನಿಧಾನಕ್ಕೆ ಹೊಲೀರಿ. ಹೊಲಿಗೆ ಅನ್ನೋದು ಒಂದು ಖುಷಿ ಖುಷಿಯಾಗಿ ಒಂಥರ ಎಲ್ಲ ಪರ್ಫೆಕ್ಟಾಗಿ ಬಂದುಬಿಟ್ರೆ ಖುಷಿಯಾಗಿಬಿಡುತ್ತೆ. ಸೊ ಅದನ್ನು ನೋಡ್ಕೊಂಡು ಹೊಲೀರಿ. ಅರ್ಜೆಂಟ್ ಮಾಡೋಕ್ಕೆ ಹೋದ್ರೇ ಪ್ರಾಬ್ಲಮ್ ಆಗೋದು. ಸೊ ಸ್ಟಾರ್ಟಿಂಗಲ್ಲೇ ನಿಮಗೆ ಪ್ರಾಬ್ಲಮ್ ಬಂದುಬಿಟ್ರೆ ನಿಮ್ಗೆ ಇಂಟ್ರೆಸ್ಟೇ ಹೋಗ್ಬಿಡುತ್ತೆ, ಇದಕ್ಕೆ ತುಂಬ ಕಷ್ಟ ಇದೆ ಅಪ್ಪ ಅಂತ. ಹಂಗಾಗಿ ನಿಧಾನಕ್ಕೆ ಅರ್ಥ ಮಾಡಿಕೊಂಡು ಸ್ಟಾರ್ಟ್ ಮಾಡಿ. ಸೊ ನಾನು ಎರಡನೇ ಸ್ಟಿಚ್ ಹಾಕ್ತಾಯಿದ್ದೀನಿ ಫೋಲ್ಡ್ ಮಾಡಿಕೊಂಡು. ಇದು ಸ್ವಲ್ಪ ಲೇಟ್ ಆಗ್ಬೋದು, ಬಟ್ ಫಿನಿಶಿಂಗ್ ಅನ್ನೋದು ನೀಟಾಗಿ ಬರುತ್ತೆ. ಪೈಪಿಂಗ್ ಕಲಿಬೇಕಂದ್ರೆ ಮೊದಲು ಒಂದು ವೇಸ್ಟ್ ಬಟ್ಟೆ ತೊಗೊಂಡು ಅದು ಸ್ವಲ್ಪ ಕರ್ವಾಗಿ ಕಟ್ ಮಾಡ್ಕೊಂಡು ಅಲ್ಲಿ ಕಲೀರಿ. ಅದಾದಮೇಲೆ ಬ್ಲೌಸ್ ಮೇಲೆ ಟ್ರೈ ಮಾಡ್ಬೋದು.
ಸೊ ಎಲ್ಲ ಗೊತ್ತಿರೋ ಎಕ್ಸ್ಪೀರಿಯನ್ಸ್ ಯಾರು ವಿಡಿಯೋಸ್ ಜಾಸ್ತಿ ನೋಡಲ್ಲ ಅವರು, ಈ ಥರ ಕಟ್ಟಿಂಗ್ ಸ್ಟಿಚಿಂಗ್ ವಿಡಿಯೋಸ್ ಎಲ್ಲ ಬಿಗಿನರ್ಸೇ ನೋಡೋದು, ಹಂಗಾಗಿ ಡೀಟೇಲಾಗಿ ಹೇಳ್ತಿದ್ದೀನಿ ಅಷ್ಟೇ. ಸೊ ನಾನು ಸ್ಟಿಚ್ ಮಾಡ್ತಿರೋದು ನಿಮ್ಗೆ ಕಾಣಿಸ್ತಿಲ್ಲ ಅನಿಸುತ್ತೆ ಸರಿಯಾಗಿ. ಮಿಷಿನ್ ಮೇಲೆ ನೀಡಲ್ ಹತ್ರ ಕರೆಕ್ಟಾಗಿ ಇಡಬೇಕಿತ್ತು ಅನಿಸುತ್ತೆ ಇದನ್ನು ಕ್ಯಾಮ್ರಾನ. ಓಕೆ, ನಾನು ನೆಕ್ಸ್ಟ್ ಇನ್ನೊಂದು ಕಟ್ಟಿಂಗ್ ಮಾಡಿ ತೋರಿಸ್ ಸ್ಟಿಚಿಂಗ್ ಅನ್ನೋದನ್ನ ಡೀಟೇಲಾಗಿ ತೋರಿಸ್ತೀನಿ. ಇನ್ನು ಮುಂದೆ ಎಲ್ಲ ಸೈಜಿನ ಬ್ಲೌಸ್ಗಳು ಹೊಲಿತೀನಿ, ಆವಾಗ ಅದರದ್ದು ಕಟ್ಟಿಂಗ್ ಸ್ಟಿಚಿಂಗ್ ಎಲ್ಲ ಏನಿದೆ ನೀಟಾಗಿ ತೋರಿಸ್ತೀನಿ. ಲೈನಿಂಗ್ ಬ್ಲೌಸು, plain blouse, ಲೈನಿಂಗಲ್ಲಿ ಇಷ್ಟೊಂದು ಕ್ವಾಲಿಟಿ ನೋಡ್ಕೊಳ್ಳೋ ಅವಶ್ಯಕತೆ ಏನಿರಲ್ಲ, ಆರಾಮಾಗಿ ಹೊಲ್ದು ಬಿಡ್ಬೋದು ಅದು. ಇದು ಸ್ವಲ್ಪ ತೆಳು ಇರೋದ್ರಿಂದ ರಿಂಕಲ್ಸ್ ನಾವು ಹೆಂಗೆ ಹೊಲಿದ್ರೂ ಆ ರಿಂಕಲ್ಸ್ ಅನ್ನೋದು ಬಂದೇ ಬರುತ್ತೆ. ಹಾಕೊಂಡಾಗೂ ಅಷ್ಟೇ ಚಿಕ್ಕ ಚಿಕ್ಕದಾಗಿ ಅದೊಂಥರ ಅದು ರಿಂಕಲ್ಸು ಅಲ್ಲ ಅಥವಾ ಆ ಥರ ರಿಂಕಲ್ಸ್ ಬರುತ್ತೆ ಇದರಲ್ಲಿ. ಫ್ಯಾಬ್ರಿಕ್ ಬೇರೆ ನಾನು ಎಕ್ಸ್ಟ್ರಾ ಇತ್ತು, ಯಾವುದೋ ಕಂಪ್ನಿದು ಆರ್ಡ್ರು ನನ್ನ ಹತ್ರ ಇನ್ನೂ ಒಂದು ಇಪ್ಪತ್ತು ಮೀಟ್ರಷ್ಟಿದೆ, ಹಂಗಾಗಿ ನಾನು ಟ್ರಯಲ್ಗೋಸ್ಕರ ಅಂತ ಇದನ್ನು ಹೊಲಿತಾ ಇದ್ದೀನಿ. ಈ ಫ್ಯಾಬ್ರಿಕ್ ಏನು ಚೆನ್ನಾಗಿಲ್ಲ ಹಾಕ್ಕೊಳ್ಳೋಕ್ಕೆ, ಒಂಥರ ಪಾಲಿಸ್ಟರ್ ಥರ ಇದೆ. ಸೊ ಅದೇನು ಅಷ್ಟು ಕಂಫರ್ಟಬಲ್ ಇಲ್ಲ ಹಾಕೋಕ್ಕೆ. ಸೊ ನಾನು ಜಾಸ್ತಿ ಡೀಪ್ ಬ್ಲೌಸ್ ಹಾಕೋದೇ ಇಲ್ಲ, ನನ್ನ ಕಟ್ಟಿಂಗಿಗೆ ಅದು ಮ್ಯಾಚ್ ಆಗಲ್ಲ ಅಂತೇಳಿ ನಾನು ಕ್ಲೋಸ್ ನೆಕ್ ಜಾಸ್ತಿ ಯೂಸ್ ಮಾಡ್ತೀನಿ. ಇದು ವಿಡಿಯೋಗೋಸ್ಕರ ಅಷ್ಟೇ ಮಾಡ್ತಾಯಿದ್ದೀನಿ, ಹಾಗಾಗಿ ನಾನು ಇದು ವೇಸ್ಟ್ ಮಾಡ್ತೀನಿ. ನೆಕ್ಸ್ಟ್ ನಾನು ಯೂಸ್ ಏನು ಮಾಡಲ್ಲ ಇದನ್ನು. ಪೈಪಿಂಗ್ ಹಂಗೆ ಈಗ ಫೈನಲ್ ಸ್ಟಿಚ್ ಹಾಕ್ತೀವಲ್ಲ, ಅದು ಜಾಸ್ತಿ ಈ ಕಡೆನೂ ಬರಬಾರ್ದು, ಪೈಪಿಂಗ್ ಮೇಲೂ ಹೋಗ್ಬಾರ್ದು. ಕರೆಕ್ಟಾಗಿ ಆ ಮಧ್ಯ ಏನೊಂದು ಸ್ಟಿಚ್ ಇರುತ್ತೆ ಅಲ್ಲೇ ಹೋಗ್ಬೇಕು ಅದು. ಈ ಫಿನಿಶಿಂಗ್ ಹತ್ರ ಕೇರ್ಫುಲ್ಲು, ಅಲ್ಲಿ ಕರೆಕ್ಟಾಗಿ ಫೋಲ್ಡ್ ಮಾಡಿ ಕೊಡಬೇಕು. ಓಕೆ, ಏನು ರೆಡಿಯಾಗಿದೆ ನೋಡ್ಬೋದು, ಪೈಪಿಂಗ್ ಅನ್ನೋದು ನೀಟಾಗಿ ಬಂದಿದೆ. ಈಗ ಸರಿಯಾಗಿ ನೋಡಿಕೊಂಡು ಫೈನಲ್ ಸ್ಟಿಚ್ ಹಾಕೋಣ. ಅದಕ್ಕೆ ಮುಂಚೆ ಒಂದ್ಸಲ ಹೆಚ್ಚು ಕಮ್ಮಿ ಇದೆಯಾ ನೋಡ್ಕೊಬೇಕು. ಹೆಚ್ಚು ಕಮ್ಮಿ ಇದ್ದಾಗ ಅಕಸ್ಮಾತ್ ಫ್ರಂಟಲ್ಲಿ ಜಾಸ್ತಿ ಹೆಚ್ಚು ಕಮ್ಮಿ ಬರುತ್ತೆ ಯಾವಾಗೂ, ಆವಾಗ ನಾವು ಒಂದು ನಾಲ್ಕನೇ ಡಾಟ್ ಏನಿದೆ ಅದನ್ನು ತೊಗೋಬಹುದು. ಒಂದು ಸೈಡ್ ಬಂದಿರುತ್ತೆ, ಒಂದು ಸೈಡ್ ಕರೆಕ್ಟಾಗಿರುತ್ತೆ ಕೆಲವೊಂದೊಂದ್ಸಲಿ. ಇದು ಏನಂದರೆ ನಾನು ಮುಕ್ಕಾಲು ಇಂಚೂ ಎಕ್ಸ್ಟ್ರಾ ತೊಗೊಂಡು ನೆಕ್ಸ್ಟು ಒನ್ ಇಂಚೂ ಮಾರ್ಜಿನ್ ಬಿಟ್ಟಿದ್ದೀನಿ. ಸೊ ಕಾಲು ಇಂಚು ಮೋಸ್ಟ್ಲಿ ಎಕ್ಸ್ಟ್ರಾ ಬರ್ ಬರ್ಬೋದು ಇಲ್ಲಿ ನನಗೆ. ಸ್ಲೀವ್ ಹತ್ರ ಮತ್ತು ಕೆಳಗಡೆ ಎಲ್ಲ ಹೆಚ್ಚು ಕಮ್ಮಿ ಬರಬಾರ್ದು, ಆ ಥರ ಸ್ಟಿಚ್ ಆಗಬೇಕಾಗುತ್ತೆ. ಅಪ್ಪು ಡೌನ್ ಎಲ್ಲ ಆದರೆ ಅದು ಕ್ವಾಲಿಟಿ ಹಾಳಾಗುತ್ತೆ. ಸೊ ಅದು ನೋಡ್ಕೊಳ್ಳಿ, ಕೆಳಗಡೆ ಎಲ್ಲ ಪಿನ್ನೆಲ್ಲ ಹಾಕ್ಕೊಳ್ಳಿ.
ಇದು ನಮ್ಮದು ಸ್ಲೀವು, ಆರ್ಮು ಮತ್ತು ಕೆಳಗಡೆ ಸೊಂಟ ಸೊಂಟದ ಹತ್ರ ಇದು ಮೂರು ಸ್ಟ್ರೈಟ್ ಲೈನ್ ಬಂದರೆ ಸೊ ನಮಗೆ ಬ್ಲೌಸಲ್ಲಿ ಪ್ರಾಬ್ಲಮ್ ಇಲ್ಲ ಅಂತ ಅಲ್ಲಿ ಸ್ಟಿಚಿಂಗಲ್ಲೇ ಗೊತ್ತಾಗ್ಬಿಡುತ್ತೆ. ಈ ಮೂರು ಕರೆಕ್ಟಾಗಿ ಕನೆಕ್ಟ್ ಆಗಬೇಕು. ಸೊ ನನಗೊಂದು ಸ್ವಲ್ಪ ಇಲ್ಲಿ ಎಕ್ಸ್ಟ್ರಾ ಬರ್ತಿದೆ, ಹಂಗಾಗಿ ನಾನು ಒಂದು ಡಾಟ್ ತೊಗೋತೀನಿ ಇಲ್ಲಿ. ಅದೇ ಯಾಕಂದರೆ ನಾನು ಒಂದು ಇಂಚು ಬಿಟ್ಟು ಮುಕ್ಕಾಲು ಇಂಚು ಎಕ್ಸ್ಟ್ರಾ ತೊಗೊಂಡಿದ್ದೀನಿ, ಅದು ಕಾಲು ಇಂಚು ಎಕ್ಸ್ಟ್ರಾ ಆಗಿದೆ. ಸೊ ಅದೇನು ಕಾಲು ಇಂಚು ಎಕ್ಸ್ಟ್ರಾ ಆಗಿದೆ, ಸುಮ್ಮನೆ ಸ್ವಲ್ಪ ಹಂಗೆ ತೊಗೋತೀನಿ. ಸೊ ಇವಾಗ ನೋಡಿಕೊಂಡ್ರೆ ಅದು ಹೆಚ್ಚು ಕಮ್ಮಿ ಇಲ್ಲ, ಹೆಚ್ಚು ಕಮ್ಮಿ ಬರ್ತಾ ಇಲ್ಲ ಅಂದಾಗ ಮಾತ್ರ ಮತ್ತೆ ಸ್ಟಿಚ್ ಹಾಕೊಳ್ಳೋಣ. ನಾನಿಲ್ಲಿ ಎರಡು ಇಂಚು ಮಾರ್ಜಿನ್ ಅಂತ ಬಿಟ್ಟಿದ್ದೆ, ಹಂಗಾಗಿ ಎರಡು ಇಂಚು ಮೈನಸ್ ಮಾಡಿನೇ ಸ್ಟಿಚಿಂಗ್ ಹಾಕೋತಿದ್ದೀನಿ. ಯಾಕಂದರೆ ನಾನು ಒಂದ್ಸಲ ಹಾಕಿ ನೋಡ್ತೀನಿ, ಏನೋ ಪ್ರಾಬ್ಲಮ್ ಅಂತ ಏನು ಬರಲ್ಲ, ಬಂದರೆ ಸ್ವಲ್ಪ ಲೂಸ್ ಆಗ್ಬೋದು ಅಥವಾ ಟೈಟ್ ಆಗ್ಬೋದು ಅಷ್ಟೇ. ಸೊ ಒಂದು ಇನ್ ಒಂದು ಸ್ಟಿಚಲ್ಲಿ ಎಲ್ಲ ಅದು ಸರಿ ಹೋಗ್ಬಿಡುತ್ತೆ ಕಟ್ಟಿಂಗ್ ಪರ್ಫೆಕ್ಟಾಗಿದ್ದರೆ. ಇವಾಗ ಫೈನಲ್ ಸ್ಟಿಚ್ ಹಾಕ್ತಿದ್ದೀನಿ ನಾನು. ಸೊ ಏನು ಎರಡು ಇಂಚ್ ಎಕ್ಸ್ಟ್ರಾ ಬಿಟ್ಟಿದೆ ಅದನ್ನು ಮಾತ್ರ ನಾನು ಮೈನಸ್ ಮಾಡಿ ಸ್ಟಿಚ್ ಹಾಕ್ಕೊತಾ ಇದ್ದೀನಿ. ಪ್ಲೇನ್ ಬ್ಲೌಸ್ ಆಗಿರೋದ್ರಿಂದ ಸ್ವಲ್ಪ ಲೂಸ್ ಬರೋ ಚಾನ್ಸಸ್ ಇರುತ್ತೆ. ಹಾಕಿ ನೋಡಿ ಕನ್ಫರ್ಮ್ ಮಾಡ್ಕೊಂಡು ನಾನು ಇನ್ನೂ ಸ್ವಲ್ಪ ಟೈಟ್ ಬೇಕಾ ಲೂಸ್ ಬೇಕಾ ಏನು ನೋಡ್ಕೋತೀನಿ. ಕ್ಲೈಂಟ್ ಎಲ್ಲ ನಮ್ಮ ಬ್ಲೌಸ್ ಕೊಟ್ಟಾಗ ಈ ಥರ ಅವರು ಅವ್ರೇನಾರು ಆಲ್ಟ್ರೇಷನಿಗೆ ಬಂದರೆ ಬೇಜಾರು ಮಾಡ್ಕೊಬೇಡಿ. ಯಾಕಂದರೆ ಪಾಪ ಅವ್ರು ಏನೋ ಒಂದು ಇದರಿಂದ ಕೊಟ್ಟಿರ್ತಾರೆ, ನಾವೇನೋ ಇರಿಟೇಟ್ ಆಗಿಬಿಟ್ರೆ ಇವ್ರೇನು ಯಾವಾಗ ಹಿಂಗೆ ತಂದು ಕೊಡ್ತಾರೆ ಅಂದ್ರೆ ಅವರೊಂಥರ ಆಗ್ಬೋದು. ಸೊ ಆಲ್ಟ್ರೇಷನ್ಗೆ ಬಂದರೆ ಖುಷಿಯಿಂದನೇ ಮಾಡಿಕೊಡಿ. ಅದೇನಿರಲ್ಲ, ಒಂಚೂರು ಟೈಟು ಲೂಸ್ ಇರುತ್ತೆ, ಒಂದು ಸ್ಟಿಚ್ ಹಾಕ್ಬಿಟ್ರೆ ಸರಿ ಹೋಗ್ಬಿಡುತ್ತೆ. ಇನ್ ಕೇಸ್ ಅದಕ್ಕಿಂತ ಜಾಸ್ತಿ ಪ್ರಾಬ್ಲಮ್ ಆದರೆ ಸ್ವಲ್ಪ ನೋಡಿ ಮಾಡಿಕೊಡಿ. ಅದಕ್ಕೆ ಕಟ್ಟಿಂಗ್ ಯಾವಾಗೂ ಪರ್ಫೆಕ್ಟಾಗಿರಬೇಕು. ಬಟ್ ಅವ್ರೇನೋ ಕಂಪ್ಲೇಂಟ್ ಹೇಳ್ತಿದ್ದಾರೆ ಅಂತ ನೀವು ಇರಿಟೇಟ್ ಆಗಬೇಡಿ. ಸೊ ಈ ಫೀಲ್ಡಿಗೆ ಬಂದಮೇಲೆ ತುಂಬ ಪೇಷನ್ಸ್ ಬೇಕಾಗುತ್ತೆ. ಸೊ ಈಗ ನನಗೆ ಪರ್ಫೆಕ್ಟಾಗಿದೆ ಅಂತ ಅನ್ಕೋತೀನಿ. ಹಾಕಿ ನೋಡಿ ಇದು.